ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸದ್ರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿದ್ರ, ಈಗ ಯಾರ ಹತ್ರ ಎಲ್ಲ ವೆಹಿಕಲ್ಸ್ ಇದೆ, ಸೊ ಅವ್ರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಗುಡ್ ನ್ಯೂಸ್ ಅನ್ನೋದಕ್ಕಿಂತ ನೀವು ಮಾಡಿದಂತಹ ಕೆಲವೊಂದು ತಪ್ಪುಗಳಿಗೆ ಆ, ಒಂದು ಏನಂತಾರೆ ಡಿಸ್ಕೌಂಟ್ ನ ಮಾಡ್ತಿದ್ದಾರೆ. ಸೊ ಇದು ಆಕ್ಚುಲಿ ಲಾಸ್ಟ್ ಟೈಮು ಮಾಡಿದ್ರು ನಮ್ಮ ಬೆಂಗಳೂರು ಟ್ರಾಫಿಕ್ ಪೊಲೀಸರು. ಸೊ ಈಗಲೂ ಮಾಡ್ತಿದ್ದಾರೆ. ಸೊ ಈಗ ಆಲ್ರೆಡಿ ಇದ್ರ ಬಗ್ಗೆ ಎಲ್ಲ ಗೊತ್ತಾಗಿದೆ ಇನ್ಫಾರ್ಮೇಶನ್. ಬಟ್ ಆದ್ರೂ ನಮ್ಮ ಡೆಲಿವರಿ ಬಾಯ್ಸ್ಗೆ ದಯವಿಟ್ಟು ಯಾರಾದ್ರೂ ಈ ತರ ತಪ್ಪುಗಳು ಮಾಡಿದ್ದಾರೆ, ಸುಮಾರು ಜನ ನಮ್ಮ ಡೆಲಿವರಿ ಬಾಯ್ಸ್, ಅದ್ರಲ್ಲೂ ಏಯ್ಟಿ ಪರ್ಸೆಂಟ್ ಹುಡುಗರಂತೂ ತಪ್ಪು ಮಾಡೇ ಮಾಡಿರ್ತೀವಿ. ಅದ್ರಲ್ಲಿ ನಾನು ಒಬ್ಬ ಮಾಡಿ ಎಲ್ಲಾದ್ರೂ ಒಂದ್ ಕಡೆ ಮಿಸ್ಟೇಕ್ ಮಾಡೇ ಮಾಡಿರ್ತೀವಿ. ಅದು ಏನ್ ಮಿಸ್ಟೇಕ್ ಅಪ್ಪ ಅಂದ್ರೆ ಹೆಲ್ಮೆಟ್ ಹಾಕದೆ ಇರೋದು, ಸಿಗ್ನಲ್ ಜಂಪ್ ಮಾಡೋದು, ವಿತೌಟ್ ಲೈಕ್ ರೂಲ್ಸ್ ಬ್ರೇಕ್ ಮಾಡ್ಕೊಂಡು ಏನಾದ್ರು ನೀವು ಮಾ ರೈಡ್ ಮಾಡಿದ್ರೆ, ಸೊ ಅದನ್ನ ಈಗ ನೀವೇನ್ ಕೇಸಸ್ ದಂಡ ನಿಮ್ಗೆ ಕೆ- ಗಾಡಿ ಮೇಲೆ ಏನ್ ಕೇಸ್ ಬಿದ್ದಿರ್ತದೆ ಅದು ಈಗ ಫಿಫ್ಟಿ ಪರ್ಸೆಂಟ್. ಅಂದ್ರೆ ಈಗ ನೀವು ಎಷ್ಟ್ ನೀವು ಕೇಸ್ನ ಹಾಕ್ಸ್ಕೊಂಡಿರ್ತಾರೆ ಗಾಡಿ ಮೇಲೆ, ಈಗ ಎರಡ್ ಸಾವಿರ ಕೇಸ್ ಹಾಕಿದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಒಂದ್ ಸಾವಿರ ರೂಪಾಯಿ ಕಟ್ಟೋ ತರ. ಸೊ ಇದು ಕಂಪ್ಲೀಟ್ ಆಗಿ ಓದಿ ತಿಳಿಸ್ಕೊಡ್ತೀನಿ. ಅಂಡ್ ಇದು ಲಾಸ್ಟ್ ಸರಿನೂ ಇದ್ರು ಬಿಟ್ಟಿದ್ರು, ದೀಪಾವಳಿ ಟೈಮ್ಗೆ ಬಿಟ್ಟಿದ್ರು. ಈ ಸರಿನೂ ದೀಪಾವಳಿ ಟೈಮ್ಗೆ, ದೀಪಾವಳಿ ಅಲ್ಲ ಸಾರಿ, ಗಣೇಶ ಹಬ್ಬದ ಟೈಮ್ ಬಿಟ್ಟಿದ್ದಾರೆ. ಆ, ಇದು ಯಾವತ್ತಿಂದ ಯಾವತ್ತಿಗೆ ಆ, ವರ್ಗೂ ಇದೆ ಅಂತಂದ್ರೆ ಇಪ್ಪತ್ತ್ ಮೂರು ಆಗಸ್ಟ್ ಸ್ಟಾರ್ಟ್ ಡೇಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಸೊ ಈ ಒಂದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರ್ತದೆ ನಿಮ್ಮ ವೆಹಿಕಲ್ ಮೇಲೆ ಇರುವಂತಹ ದಂಡಗಳು. ಸೊ ಇದು ಆ, ಒಂದು ನಮ್ ಡೆಲಿವರಿ ಬಾಯ್ಸ್ಗೆ ಒಂದು ಒಳ್ಳೆ ವಿಚಾರ. ಯಾಕಂತಂದ್ರೆ ಸುಮಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ, ಆ, ಒಂದ್ ದಿನ ದುಡಿಯೋದು ಒಂದ್ ಸಾವಿರ ರೂಪಾಯಿ ಅಂತಂದ್ರೆ ಸಾವಿರ, ಸಾವಿರದ ಐನೂರು, ಎರಡ್ ಸಾವಿರ ರೂಪಾಯಿ ದುಡಿದ್ರು ಒಂದು ಸರಿ ಸಿಗ್ ಎರಡ್ ಸರಿ ಸಿಗ್ನಲ್ ಜಂಪ್ ಮಾಡಿದ್ರೆ ಅಲ್ಲೇ ಹೋಗ್ಬಿಡ್ತದೆ. ಸೊ ಸುಮಾರು ಜನ ಸಿಗ್ನಲ್ ನ ಜಂಪ್ ಮಾಡ್ತೀರಾ, ನಾನೇ ನೋಡಿದೀನಿ. ಒನ್ ವೇಲ್ ಹೋಗ್ತೀರಾ, ನೋ ಪಾರ್ಕಿಂಗ್ ಹತ್ರ ಪಾರ್ಕ್ ಮಾಡಿರ್ತೀರಾ. ಸೊ ನೀವು ದುಡಿಯೋದ್ರಲ್ಲೇ ಒಂದು ಕಾಲು ಭಾಗ ಅಂತೂ ಇದಕ್ಕೆ ಅಂತ ದಿನ ಖರ್ಚು ಮಾಡಿರ್ತಾರೆ. ಈಗ ಅದು ಒಂದು ವಾ ತಿಂಗಳಲ್ಲಿ ಒಂದ್ ಐದಾರು ಸರಿ ನೀವು ಸಿಗ್ನಲ್ ಜಂಪ್ ಮಾಡಿದ್ರೆ ಹತ್ತತ್ರ ಅಲ್ಲೇ ನಿಮ್ಗೆ ಆ ಒಂದ್ ಸಿಗ್ನಲ್ ಜಂಪ್ಗೆ ಐನೂರು ರೂಪಾಯಿ ಅಂದ್ರೆ ಅಲ್ಲೇ ಒಂದ್ ಎರಡ್ ಮೂರ್ ಸಾವಿರ ಹೋಗ್ಬಿಡ್ತದೆ. ಸೊ ಸುಮಾರು ಜನ ಈ ತರ ಮಾಡ್ತೀರಾ. ಫಸ್ಟ್ ಆಫ್ ಆಲ್ ನಾನು ಹೇಳೋದು, ಯಾವುದೇ ರೀತಿ ರೂಲ್ಸ್ ನ ಬ್ರೇಕ್ ಮಾಡಕ್ ಹೋಗ್ಬೇಡಿ. ಈ ತರ ಫಿಫ್ಟಿ ಪರ್ಸೆಂಟ್ ಆಕ್ಚುಲಿ ಇದು ಒಂದು ಸರಿ ಒಳ್ಳೇದೆ. ಒಂದ್ ಕಡೆ ರೂಲ್ಸ್ ಬ್ರೇಕ್ ಮಾಡೋರ್ಗೆ "ಏ ಬಿಡು, ನೆಕ್ಸ್ಟ್ ಇಯರ್ ಬೇಕಾದ್ರೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬಿಡ್ತಾರೆ" ಅಂದ್ಬಿಟ್ಟು ರೂಲ್ಸ್ ಬ್ರೇಕ್ ಮಾಡಕ್ ಜಾಸ್ತಿ ಮಾಡ್ತೀರಾ. ದಯವಿಟ್ಟು ಆ ರೀತಿ ಮಾಡ್ಕೊಳಕ್ ಹೋಗ್ಬೇಡಿ, ಓಕೆನಾ? ಇದು ಫಸ್ಟ್ ಆಫ್ ಆಲ್ ನಾವ್ ಯಾಕೆ ಅಷ್ಟು ಪೇ ಮಾಡ್ಬೇಕು? ಈಗ ಫಿಫ್ಟಿ ಪರ್ಸೆಂಟ್ ಕೊಟ್ಟರು ಕೂಡ ಎಷ್ಟು ದುಡ್ಡು ನಾವು ದುಡಿಯೋದ್ರಲ್ಲಿ ಅರ್ಧ ದುಡ್ಡು ಹೋಗುತ್ತೆ. ಸೊ ಅದರಿಂದ ದಯವಿಟ್ಟು ಯಾರು ರೂಲ್ಸ್ ಬ್ರೇಕ್ ಮಾಡಕ್ಕೆ ಮೊದಲು ಹೋಗ್ಬೇಡಿ. ಅದಾದ್ಮೇಲೆ ಫಿಫ್ಟಿ ಪರ್ಸೆಂಟ್ ಗಿಫ್ಟಿ ಅದೆಲ್ಲ ನೆಕ್ಸ್ಟ್. ಸೊ ಈಗ ನೋಡೋದಾದ್ರೆ ನಿಮ್ಮ ಬಾಕಿ ದಂಡವನ್ನು ರಿಯಾಯಿತಿಯೊಂದಿಗೆ ಪಾವತಿ ಮಾಡುವ ವಿಧಾನ. ಸೊ ಇದನ್ನ ನೀವು ಆ, ಎಲ್ಲಾದ್ರೂ ಟ್ರಾಫಿಕ್ ಪೊಲೀಸ್ ಹತ್ರ ಹೋಗ್ಬಿಟ್ಟು, ಸರ್ ನಮ್ ಗಾಡಿ ಮೇಲೆ ಕೇಸ್ ಇದೆ, ಎಷ್ಟಿದೆ, ಸ್ವಲ್ಪ ಇದನ್ನ ನಮ್ಮ ಕ್ಲಿಯರ್ ಮಾಡ್ಕೊಡಿ ಅಂದ್ರು ಅಲ್ಲೂ ಕ್ಲಿಯರ್ ಮಾಡ್ಕೊಡ್ತಾರೆ. ಇಲ್ಲ ನೀವು ಮನೆಯಲ್ಲೇ ಕೂತ್ಕೊಂಡು ಕ್ಲಿಯರ್ ಮಾಡ್ಬೇಕು ಅಂತಂದ್ರೂ ಕ್ಲಿಯರ್ ಮಾಡ್ಕೋಬಹುದು. ಎರಡು ಅಪ್ಲಿಕೇಶನ್ ಇದೆ. ಈ ಕೆಳಗಿನ ಮೊಬೈಲ್ ಮೊಬೈಲ್ ಅಪ್ಲಿಕೇಶನ್ ಬಳಸಿ. ಪ್ಲೇ ಸ್ಟೋರ್ ಮತ್ತು ಆಪಲ್ ಸ್ಟೋರ್ ನಲ್ಲಿ ಲಭ್ಯ ಇರ್ತದೆ. ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ನೀವು ಆ, ಕರ್ನಾಟಕ ರಾಜ್ಯ ಪೊಲೀಸ್ ಆಪ್ ಅಂತ ಒಂದಿದೆ. ಸೊ ಕರ್ನಾಟಕ ರಾಜ್ಯ ಪೊಲೀಸ್ ಆಪ್ ಅಂತ ಒಂದಿದೆ. ಅದಾದ್ಮೇಲೆ ಬಿ ಟಿ ಪಿ ಟ್ರಾಫಿಕ್ ಉಲ್ಲಂಘನೆ ವ್ಯವಸ್ಥೆ, ಅಸ್ಟ್ರಮ್ ಅಸ್ಟ್ರಮ್ ಅಂತ ಇದೆ. ಸೊ ಈ ಎರಡು ಅಪ್ಲಿಕೇಶನ್ ಮೋಸ್ಟ್ಲಿ ನಿಮ್ಗೆ ಕರ್ನಾಟಕ ರಾಜ್ಯ ಪೊಲೀಸ್ ಆ್ಯಪ್ ಅಂತ ಒಂದಿದೆ, ಅದರಲ್ಲೇ ಹೋಗ್ಬಿಟ್ಟು ನೀವು ಆರಾಮಾಗಿ ಕ್ಲಿಯರ್ ಮಾಡ್ಕೋಬಹುದು. ಸೊ ಅದಾದ್ಮೇಲೆ ಪ್ರಕ್ರಿಯೆ, ನಿಮ್ಮ ವಾಹನದ ಸಂಖ್ಯೆ ಫಸ್ಟ್ ನಿಮ್ಮ ಗಾಡಿ ನಂಬರ್ ಹಾಕ್ಬೇಕು. ಅದಾದ್ಮೇಲೆ ನಿಮ್ಮ ವಾಹನದ ಫೋಟೋ ವಿವರಗಳನ್ನು ಪರಿಶೀಲಿಸಿ. ಅಂದ್ರೆ ನಿಮ್ಮ ಗಾಡಿದು ಡಾಕ್ಯುಮೆಂಟ್ಸ್ ಚೆಕ್, ಅಂದ್ರೆ ಮೀನ್ಸ್ ಅದು ನಿಮ್ದೇ ಗಾಡಿದ, ಈಗ ಕೆಲವೊಂದ್ ಟೈಮ್ ಮಿಸ್ ಆಗಿರಬಹುದು. ಸೊ ಈಗ ಬೇರೆ ಗಾಡಿದು ನಿಮ್ಗೆ ಇದಕ್ಕೆ ಏನಾದ್ರು ಬಿದ್ದಿದ್ಯಾ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ರಿಯಾಯಿತಿಯೊಂದಿಗೆ ದಂಡವನ್ನು ಪಾವತಿಸಿ. ಯಾವುದೇ ಸಂಚಾರ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಮುಖೇನ ಪಾವತಿಸುವಿಕೆ. ನೀವು ಬೇಕಾದ್ರೆ ಅದೇ ನಾನು ಆಗ್ಲೇ ಹೇಳ್ದಂಗೆ ಡೈರೆಕ್ಟ್ ಆಗಿ ಹೋಗಿ ಪೊಲೀಸ್ ಅವ್ರನ್ನ ಮೀಟ್ ಮಾಡ್ಬಿಟ್ಟು, ಲೈಕ್ ಟ್ರಾಫಿಕ್ ಪೊಲೀಸ್ ಅವ್ರನ್ನ ಹೋಗ್ಬಿಟ್ಟು, ಸರ್ ಈ ತರ ಆಗಿದೆ, ಈ ತರ ಪೇ ಮಾಡಿ ಸರ್, ನಾನು ದುಡ್ಡು ಪೇ ಮಾಡ್ತೀನಿ ಸರ್, ಡಿಸ್ಕೌಂಟ್ ಇದ್ರ ಪ್ರಕಾರ ಅಂದ್ರು ಮಾಡ್ಕೊಡ್ತಾರೆ. ಸಂಚಾರ ನಿರ್ವಹಣಾ ಕೇಂದ್ರ ಟಿ ಎಂ ಸಿಗೆ ಭೇಟಿ ನೀಡಿ. ಮೊದಲನೇ ಮಹಡಿ ಇನ್ಸ್ ಇನ್ಫೆಂಟ್ರಿ ರಸ್ತೆ, ಇಂಡಿಯನ್ ಎಕ್ಸ್ಪ್ರೆಸ್ ಹತ್ರ, ಬೆಂಗಳೂರು. ಸೊ ಇಲ್ಲಿ ಹೋಗಿ ಕೂಡ ನೀವು ಕ್ಲಿಯರ್ ಮಾಡ್ಕೊಬಹುದು. ಸೊ ಇದು ಒಂದು ನಮ್ಮ ಡೆಲಿವರಿ ಬಾಯ್ಸ್ಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದಾದ್ಮೇಲೆ ಯಾರ್ಯಾರ ಹತ್ರ ಎಲ್ಲ ಲೈಕ್ ವೆಹಿಕಲ್ಸ್ ಇದೆ, ಸೊ ಯಾರಿಗೆ ಗಾಡಿಗಳು ಜಾಸ್ತಿ ಕೇಸ್ ಆಗಿದೆ, ಸೊ ದಯವಿಟ್ಟು ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳಿ. ಇದೊಂಥರ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ಆದ್ರೆ ಅದಕ್ಕೂ ಮುಂಚೆ ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಡೆಲಿವರಿ ಬಾಯ್ಸ್ ಹತ್ರ ಈ ರೀತಿ ಕೇಸಸ್ ನ ಹಾಕ್ಸ್ಕೊಳಕ್ ಹೋಗ್ಬೇಡಿ. ಅಂಡ್ ಇನ್ನೊಂದೇನಂದ್ರೆ, ಆ ಇದು ಲಾಸ್ಟ್ ಇಯರ್ ಬಿಟ್ಟಿದ್ರು, ಈ ಇಯರ್ ಬಿಟ್ಟಿದ್ದಾರೆ. ಇದೊಂಥರ ಚೆನ್ನಾಗಿದೆ ಒಂದ್ ಕಡೆ, ನನಗೆ ಅನ್ಸಿದ್ ನಾನು ಹೇಳ್ತೀನಿ, ಚೆನ್ನಾಗಿದೆ. ಅಂದ್ರೆ ಒಂದಷ್ಟು ಜನ ನಮ್ಮದ ಡೆಲಿವರಿ ಬಾಯ್ಸ್ಗೆ ನೋಡಿ, ಒಂದೊಂದ್ ಟೈಮ್ ಏನಾಗ್ಬಿಡುತ್ತೆ ಅಂತಂದ್ರೆ ನಮ್ಮ ಹುಡುಗರು ಇಂಟೆನ್ಷನ್ ಅಲ್ಲಿ ಮಾಡಿರಲ್ಲ, ಏನೋ ಒಂದು ಅರ್ಜೆಂಟ್ ಅಲ್ಲಿ ಟಾರ್ಗೆಟ್ ಕಂಪ್ಲೀಟ್ ಮಾಡ್ಬೇಕು ಅನ್ನೋ ಒಂದು ಅರ್ಜೆಂಟ್ ಅಲ್ಲಿ ಹೋಗ್ಬಿಡ್ತಾರೆ. ಸೊ ಅಂತ ಟೈಮಲ್ಲಿ ಫೈನ್ ಬಿದ್ದ್ಬಿಡ್ತದೆ. ಸೊ ಅಂತ ಟೈಮ್ ಅಂತದೆಲ್ಲ ಇವಾಗ ಕ್ಲಿಯರ್ ಮಾಡ್ಕೊಳಕ್ಕೆ ಒಂದು ಗುಡ್ ನ್ಯೂಸ್. ಬಟ್ ಆದ್ರೂ ಕೂಡ ಒಂದಷ್ಟು ಜನ ಈಗ ಏನಾಗ್ತಾರೆ, ಒಂದಷ್ಟು ಜನ ಕೆಲವ್ರು ಜನ ಏನ್ ಮಾಡ್ತಾರೆ, ಏ ಬಿಡು ನೆಕ್ಸ್ಟ್ ಇಯರ್ ಫ್ರೀ ಬಿಡ್ತಾರೆ ಹಂಗೆ ಹಿಂಗೆ ಅಂದ್ಬಿಟ್ಟು ಆ ಬೇಕಂದ್ರೆ ಒಂದಷ್ಟು ಬೇಕು ಅಂತ ರೂಲ್ಸ್ ನ ಇದ್ ಮಾಡ್ತಾರೆ. ಅಂತವ್ರು ದಯವಿಟ್ಟು ಆತರ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ನೀವು ಕಷ್ಟ ಪಡೋದ್ರಲ್ಲಿ ಈಗ ಅರ್ಧ ಆಗ್ಲಿ ಮುಕ್ಕಾಲ್ ಭಾಗ ಆಗ್ಲಿ, ಸೊ ದುಡ್ಡು ಹೋಗುತ್ತೆ ಅಲ್ವಾ, ದುಡ್ಡು ದುಡ್ಡೇ ಅಲ್ವಾ. ಅದಾದ್ಮೇಲೆ ಮತ್ತೆ ಇನ್ನೊಂದ್ ಮಾತು ಹೇಳೋದು, ನೀವು ಟ್ರಾಫಿಕ್ ಜಂಪ್ ಮಾಡೋದು, ಸಿಗ್ನಲ್ ಜಂಪ್ ಮಾಡೋದು, ವಿತೌಟ್ ವಿತೌಟ್ ಹೆಲ್ಮೆಟ್ ಹಾಕೋದು, ಒನ್ ವೇಲ್ ಹೋಗೋದು, ನಿಮಗೂ ತೊಂದ್ರೆ, ನಿಮ್ಮ ಮುಂದೆ ಬರೋರ್ಗು, ನಿಮ್ಮ ಅಕ್ಕಪಕ್ಕ ಹೋಗೋರ್ಗು, ಸೊ ಅವ್ರಿಗೂ ತೊಂದ್ರೆ, ಅವ್ರಿಗೂ ಫ್ಯಾಮಿಲೀಸ್ ಇರ್ತದೆ, ನಿಮ್ಗೂ ಫ್ಯಾಮಿಲಿ ಇರ್ತದೆ. ನೀವು ಮಾಡೋಂತ ಒಂದು ಮಿಸ್ಟೇಕ್ ಇಂದ ದಯವಿಟ್ಟು ಯಾರು ಬೇರೆಯವ್ರಿಗೆ ತೊಂದರೆ ಕೊಡಕ್ ಹೋಗ್ಬೇಡಿ. ಫಾರ್ ಎಕ್ಸಾಂಪಲ್ ಎಲ್ಲಾದ್ರೆ ಲಾಸ್ಟ್ ಟೈಮ್ ನನ್ಗೆ ಒಬ್ಬ ಹುಡುಗ ಬಂದು ಟಚ್ ಮಾಡಿದ್ದ. ಸೊ ಅವಾಗ ನಾನು ಇಂಡಿಕೇಟರ್ ಹಾಕಿದ್ದೆ, ಇಂಡಿಕೇಟರ್ ಹಾಕಿ ನಾನು ರೈಟಿಗೆ ತಗೊಂತಿದ್ದು, ಅವನು ಸ್ಪೀಡ್ ಆಗಿ ಬಂದು ಗುದ್ಬಿಟ್ಟ. ಅದು ಬೇರೆ ಡ್ರಂಕ್ ಮಾಡಿದ್ದ ವಿತೌಟ್ ಹೆಲ್ಮೆಟ್. ಸೊ ಅವತ್ತು ನನಗೆ ಆದಂತಹ ಕಷ್ಟ ನನಗೆ ಗೊತ್ತು, ಕೈ ಏಟಾಗಿ ಮೋಸ್ಟ್ಲಿ ಇನ್ನೂ ಇಲ್ಲಿ ಇದೆ. ಸೊ ನಿಜ ಸಿಕ್ಕಾಪಟ್ಟೆ ಅವಾಗ ಬೇಜಾರಾಗಿತ್ತು. ಬಟ್ ಆದ್ರೂ ಆ ಹುಡುಗ ಬಿಟ್ಬಿಟ್ಟೆ, ನಾನು ಬಿಟ್ಬಿಟ್ಟೆ ಅನ್ನೋದಕ್ಕಿಂತ ಕಂಪ್ಲೇಂಟ್ ಮಾಡೋಣ ಅಂತ ಹೋಗೋಷ್ಟೇ ಅವ್ನು ಓಡೋಗ್ಬಿಟ್ಟ. ಅದ್ರ ಬಗ್ಗೆ ಈಗ ಬೇಡ. ಬಟ್ ಆದ್ರೂ ನಾನು ಹೇಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ಯಾರೇ ಆಗ್ಲಿ, ಡೆಲಿವರಿ ಬಾಯ್ಸ್ ಆಗ್ಲಿ, ಇಲ್ಲಾಂದ್ರೆ ಬೇರೆ ಯಾರೇ ವೆಹಿಕಲ್ ಇಟ್ಕೊಂಡಿರೋರಾಗ್ಲಿ, ನೆಕ್ಸ್ಟ್ ಟೈಮು ಆತರ ಮಾಡ್ಕೊಳಕ್ ಹೋಗ್ಬೇಡಿ. ಈಗ ಫಾರ್ ಎಕ್ಸಾಂಪಲ್ ನೀವೇನೋ ಒಂದ್ ತಪ್ಪು ಮಾಡಿ ಒಂದ್ ಐದರಿಂದ ಹತ್ತು ಸಾವಿರ ಪೆನಲ್ಟಿ ಆಗಿ ಅದ್ರಲ್ಲಿ ಅರ್ಧ ಕಟ್ಬೇಕು ಅಂದ್ರೆ ಸುಮ್ನೆ ಬರಲ್ವಲ್ಲ. ಸುಮ್ನೆ ಕಟ್ಟೋದಕ್ಕಿಂತ ತಪ್ಪು ಮಾಡೋದೇ ನಿಲ್ಸಿದ್ರೆ, ತಪ್ಪ ಮಾಡ್ದಿರನೇ ಇದ್ರೆ ಸೊ ಸರಿ ಹೋಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಇದಕ್ಕೆ ನೀವೇನಂತೀರಾ, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಯಾರಾದ್ರೂ ಆದಷ್ಟು ಜಾಸ್ತಿ ಫೈನ್ಸ್ ಇದ್ರೆ ದಯವಿಟ್ಟು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಇನ್ನೊಂದ್ಸರಿ ನಾನು ಅದನ್ನ ಆ, ಹೇಳ್ತೀನಿ ನಿಮ್ಗೆ, ಫಿಫ್ಟಿ ಪರ್ಸೆಂಟ್ ಟ್ರಾಫಿಕ್ ದಂಡ ರಿಯಾಯಿತಿ ಇಪ್ಪತ್ತ್ ಮೂರು ಆಗಸ್ಟ್ ಇಪ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಇರ್ತದೆ. ಸೊ ಅದಾದ್ಮೇಲೆ ಮೋಸ್ಟ್ಲಿ ಇರೋದು ಡೌಟು. ಸೊ ಅಷ್ಟರೊಳಗಡೆ ಬೇಗ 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 ಹೋಗಿ ಯಾರಿಗಾದ್ರೂ ಹೋಗಿ ಕ್ಲಿಯರ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅಕಸ್ಮಾತ್ ಯಾರಾದ್ರೂ ಆ, ಕಟ್ಟಿಲ್ಲ ಅಂದ್ರೆ ಹೋಗಿ ಅವರು ಕಟ್ಟು ಕ್ಲಿಯರ್ ಮಾಡ್ಕೊಬಿಡ್ಲಿ. ಸೊ ಓಕೆ ಓಕೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೆ. ಸೊ ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ಮಾಡಿದ್ರು, ಆದ್ರೂ ನಮ್ಮ ಡೆಲಿವರಿ ಬಾಯ್ಸ್ಗೆ ಯಾರಿಗಾದ್ರೂ ಒಂದಷ್ಟು ಜನಕ್ಕೆ ಯೂಸ್ ಆಗಲಿ ಇನ್ಫಾರ್ಮೇಶನ್ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಆ, ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ನಾನು ಇನ್ನೊಂದ್ಸರಿ ಹೇಳ್ಬಿಡ್ತೀನಿ, ತಪ್ಪು ಮಾಡೋಕ್ಕೂ ಮುಂಚೆ ಯೋಚನೆ ಮಾಡಿ. ಈಗ ಅರ್ಧ ಕಟ್ಲು ಅರ್ಧ ಕಟ್ಟಿದ್ರು ಇನ್ನೊಂದು ಮಾಡಿದ್ರು ಕೂಡ ಕಟ್ಟೋದು ದುಡ್ಡೇನೆ. ಸೊ ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.